news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಾಡಪ್ರಭು ಕೆಂಪೇಗೌಡರವರ ಉತ್ತಮ ಆಡಳಿತ ಎಂದಿಗೂ ಅವಿಸ್ಮರಣೀಯ: ಯಲಿಯೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಡಿ ಸೊನ್ನೇಗೌಡ. ಬೆಂಗಳೂರು ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರು ಜಾರಿಗೆ ತಂದ ದೂರದೃಷ್ಟಿ ಕಾರ್ಯಕ್ರಮಗಳು, ಉತ್ತಮ ಆಡಳಿತ, ಅವರ ಆದರ್ಶಗಳು ಎಂದಿಗೂ ಅವಿಸ್ಮರಣೀಯ ಎಂದು ಯಲಿಯೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಡಿ ಸೊನ್ನೇಗೌಡರವರು ತಿಳಿಸಿದರು. ಅವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಯಲಿಯೂರು ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಇಂದು ಏರ್ಪಡಿಸಲಾಗಿದ್ದ ನಾಡಪ್ರಭು ಶ್ರೀ ಕೆಂಪೇಗೌಡರ 513ನೇ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಶ್ರೀ ನಾಡಪ್ರಭು ಕೆಂಪೇಗೌಡರವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸಿ ಮಾತನಾಡಿದರು. ಅದ್ವಿತೀಯ ಮಹಾಪುರುಷ ಕೆಂಪೇಗೌಡರು ಸಮಾನತೆಗಾಗಿ ತೆಗೆದುಕೊಂಡ ನಿರ್ಣಯಗಳು, ಸಾಮಾಜಿಕ ನ್ಯಾಯದ ತತ್ವ ಸಿದ್ಧಾಂತ, ಉತ್ತಮ ಸುಧಾರಣೆಗಳು, ಅಭಿವೃದ್ಧಿ ಕಾರ್ಯಗಳು 513 ವರ್ಷಗಳು ಕಳೆದರೂ ಇಂದಿಗೂ ನಾವು ಅವರನ್ನ ಸ್ಮರಿಸುತ್ತಿದ್ದೇವೆ ಎಂದರಲ್ಲದೆ, ಕೆಂಪೇಗೌಡರು ಅಪ್ರತಿಮ ಹೋರಾಟಗಾರರಾಗಿದ್ದು, ಸಾಮಂತರಾಗಿ ಬೆಂಗಳೂರು ನಾಡನ್ನ ಕಟ್ಟಿ ಸಾಮಾಜಿಕ ತತ್ವ ಸಿದ್ಧಾಂತದ ದೂರದೃಷ್ಟಿಯಿಂದ ಎಲ್ಲ ಸಮುದಾಯದವರನ್ನ ವಿಶ್ವಾಸಕ್ಕೆ ಪಡೆದು ಅವರ ಕಸುಬುಗಳಿಗೆ ಅನುಗುಣವಾಗಿ 54 ಪೇಟೆಗಳನ್ನ ನಿರ್ಮಾಣ ಮಾಡಿ ನೀರಿನ ಅವಶ್ಯಕತೆಗಾಗಿ ಅನೇಕ ಕೆರೆಗಳನ್ನ ನಿರ್ಮಿಸಿದ್ದರು ಎಂದು ಯಲಿಯೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಡಿ ಸೊನ್ನೇಗೌಡರವರು ತಿಳಿಸಿದರು.
513ನೇ ದಿನಾಚರಣೆ ಅಂತ ಹೇಳ್ಬೋದು. ಅದನ್ನು ಇವತ್ತು ನಿನ್ನೆನೇ ಮಾಡಬೇಕಾಗಿತ್ತು. ನಾವಿವತ್ತು ಮೀಟಿಂಗ್ ಐತೆ, ಅದರಿಂದ ನಾಳೆ ಮಾಡೋಣ ಅಂತ PDO ಸಾಹೇಬ್ರ ಹತ್ರ ಇದು ಮಾಡಿ ನಾವು ಅದನ್ನು ಮುಂದೂಡಿದ್ರಿ. ಇವತ್ತು ಅದೇ ರೀತಿ ನಾಡಪ್ರಭು ಕೆಂಪೇಗೌಡರು ಏನಿವತ್ತು ಬೆಂಗಳೂರು ನಗರನ ಉಳಿಸವ್ರೆ, ಸುಮಾರು ಆವಕ್ಕೇನೆ ಇವತ್ತು ಕೆರೆಗಳು ಉಳಿಬೇಕು ಅಂದರೆ ಅವ್ರಿಂದನೇ. ಬೆಂಗಳೂರಲ್ಲಿ ಸುಮಾರು 200 ಕೆರೆಗಳು ಆಗಿನ ಕಾಲಕ್ಕೇ ಕೆರೆಗಳು ಕಟ್ಟಿ ಅವರು ಈ ರೀತಿ ಕಟ್ಟಿದ್ರೆ ನೀರು ನಿಲ್ತವೆ, ಬೆಂಗಳೂರು ಅಭಿವೃದ್ಧಿ ಆಗ್ತದೆ ಅಂತೇಳಿ ಆ ಕಾಲದಾಗೇ ಕೆರೆಗಳು ಕಟ್ಟಿದಂಥವ್ರು ಕೆಂಪೇಗೌಡರು. ಆ ಕೆರೆಗಳಲ್ಲಿ ಇವತ್ತು ಅದೇ ರೀತಿ ಹಳ್ಳಿಗಾಡಲ್ಲೂ ಸುಮಾರು ಒಂದೊಂದು ಹಳ್ಳಿಗೂ ಒಂದೊಂದು ಕೆರೆ ಸಾಮಾನ್ಯವಾಗಿ ಐತೆ. ನಮ್ಮ ತಾಲೂಕಲ್ಲಿ ಸುಮಾರು ಒಂದು 45-46 ಕೆರೆ ಐತೆ. ಅದೇ ರೀತಿ ಜೀವದಾನಕ್ಕೆಲ್ಲ, ದನ ಕರುಗಳಿಗೆಲ್ಲ ಒಳ್ಳೆ ಕೆಲಸ ಮಾಡಿದಂಥವ್ರು. ಇವತ್ತು ಬೆಂಗಳೂರು ನಗರನ ಏನನ್ನ ಉಳಿಸ್ಕೊಬೇಕು ಅಂದರೆ ಇವತ್ತು ಅವ್ರಿಂದಲೇ ಉಳಿಸ್ಕೊಂಡು ಅವರ ಹೆಸರು ಉಳಿಬೇಕು ಅಂತ ಅಂದ್ಬಿಟ್ಟು, ಅದೇ ರೀತಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕೆಂಪೇಗೌಡರ ಹೆಸರು ಇಡಬೇಕು ಅಂತ ಹೇಳ್ಬಿಟ್ಟು ನಾವೇನು ಗೌಡರು ಜನಾಂಗ ಇದ್ದೀರ, ಅದನ್ನು ಹೋರಾಟ ಮಾಡಿ ಕೆಂಪೇಗೌಡರ ಹೆಸರೇ ಇಡಬೇಕು ಅಂತೇಳಿ ಕೇಂದ್ರ ಸರ್ಕಾರದಿಂದ ಅನುಮೋದನೆ ತಗೊಂಡು ಕೆಂಪೇಗೌಡರ ಹೆಸರನ್ನೇ ಇವತ್ತು ನಾಮಕರಣ ಮಾಡ್ತಾವ್ರೆ. ಸುಮಾರು 100 ಅಡಿ ಎತ್ತರದ್ದು ಒಂದು ಶಿಲೆನೂ ಸಮೇತ ಕೆಂಪೇಗೌಡರು ನಿಲ್ದಾಣದಲ್ಲಿ ನಿಲ್ಲಿಸ್ತಾವ್ರೆ. ಅದನ್ನು ಇತ್ತೀಚೆಗೆ ಇನ್ನೇನು ಕೆಲವೇ ದಿನಗಳಲ್ಲಿ ಅದನ್ನು ಉದ್ಘಾಟನೆ ಮಾಡ್ತಾರೆ. 15ನೇ ತಾರೀಕು DC office ಮುಂದೆ ಒಂದು ಅಲ್ಲಿನೂ ಒಂದು ಶಿಲಾನ್ಯಾಸ ಮಾಡವ್ರೆ. ಅದನ್ನು 15ನೇ ತಾರೀಕು ಉದ್ಘಾಟನೆ ಮಾಡ್ತಾರೆ. ಎಲ್ಲ ನಮ್ಮ ಜನಾಂಗದವರು ಬಹಳಷ್ಟು ಶ್ರಮಪಟ್ಟು ಉಳಿಸಬೇಕು ಅವ್ರ ಹೆಸರು ಅಂತೇಳಿ ಹೋರಾಡಿ ಇದು ಮಾಡೋರೆ. ಅದೇ ರೀತಿ ಇವತ್ತು ನಾವು ಏನು ನಮ್ಮ ಯಲಿಯೂರು ಗ್ರಾಮ ಪಂಚಾಯತಿಯಲ್ಲಿ ಅವ್ರನ್ನ ನೆನೆಸ್ಕೊಂಡು ನಾಡಪ್ರಭು ಕೆಂಪೇಗೌಡರ ಜಯಂತಿನ 13ನೇ ಜಯಂತಿನ ಆಚರಣೆ ಮಾಡ್ತಾ ಇದ್ವಿ. 513ನೇ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲ ಸದಸ್ಯರುಗಳು, ಉಪಾಧ್ಯಕ್ಷರು, PDO ಅವರು, ನಮ್ಮ ಸೆಕ್ರೆಟರಿ ಮೋಹನ್ ಸಾರು ಎಲ್ಲ ಸೇರಿ ಇವತ್ತು ಆಚರಣೆ ಮಾಡಿ ಅವ್ರಿಗೆ ವಂದನೆ ಮಾಡ್ತಾ ಇದ್ದಾರೆ.
ಯಲಿಯೂರು ಗ್ರಾಮ ಪಂಚಾಯಿತಿ ಪಿಡಿಒ ಮಂಜುನಾಥ್ ಪಿರವರು ಮಾತನಾಡುತ್ತಾ,
ಈ ದಿನ ಯಲಿಯೂರು ಗ್ರಾಮ ಪಂಚಾಯಿತಿಯಲ್ಲಿ ನಾಡಪ್ರಭು ಸನ್ಮಾನ್ಯ ಶ್ರೀ ಕೆಂಪೇಗೌಡರವರ ಜಯಂತಿಯನ್ನು, 513ನೇ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಕೆಂಪೇಗೌಡರು ಇವತ್ತು ಏನು ಬೆಂದಕಾಳೂರು ಅಂತ ಬೆಂಗಳೂರು ಇತ್ತು, ಆ ಒಂದು ನಾಲ್ಕು ದಿಕ್ಕುಗಳಿಗೆ ನಾಲ್ಕು ಕೋಟೆಯನ್ನು ಕಟ್ಟಿ ಒಂದು ಏನು ಕರ್ನಾಟಕ ಜನತೆ ಕನ್ನಡಿಗರಿಗಾಗಿ ಒಂದು ಹೊಸ ನಗರವನ್ನೇ ಸೃಷ್ಟಿ ಮಾಡಿದಂಥ ಒಬ್ಬ ಮಹಾನ್ ಚೇತನ ಅವರು. ಏನು ನಮ್ಮ ಸಂತತಿ ಇದೆ, ಈ ಕರ್ನಾಟಕದ ಸಂತತಿ ಎರಡು ಬಲಾಢ್ಯ ಒಂದು ವಂಶ ಪಾರಂಪರ್ಯವಾಗಿರ್ತಕ್ಕಂಥ ಗೌಡ ಸಂತತಿಯನ್ನು, ಅಲ್ಲಿ ಗೌಡ ಸಂತತಿಯಲ್ಲಿ ಜನಿಸಿ ಒಂದು ಕರ್ನಾಟಕದ ಜನತೆಗೆ ಅತ್ಯುನ್ನತವಾದಂತಹ ಒಂದು ಆಧುನಿಕತೆ ಪರಿಕರಗಳನ್ನು ಒದಗಿಸ್ಕೊಟ್ಟಂತಹ ವ್ಯಕ್ತಿ. ಇವತ್ತು ಏನು ಸಿಲಿಕಾನ್ ಸಿಟಿಯಾಗಿದೆ, ಆ ಸಿಲಿಕಾನ್ ಸಿಟಿಯ ಮೂಲ ತಳಹದಿಯನ್ನು ಮಾಡಿದಂತಹ ಒಬ್ಬ ಮಹಾನ್ ಚೇತನ ಅವರು. ಒಬ್ಬ ಸೈನಿಕರಾಗಿ, ಒಬ್ಬ ರಾಜಪ್ರಭುವಾಗಿ ಈ ನಾಡನ್ನು ಆಳದಂಥ ದೊರೆಯವರು. ಈ ಒಂದು ನಮ್ಮ ಕರ್ನಾಟಕ ರಾಜ್ಯಕ್ಕೆ, ಹಾಗೆ ಈಗಿನ ಕರ್ನಾಟಕ ರಾಜ್ಯಕ್ಕೆ, ಆಗಿನ ಒಂದು ನಾಡಿಗೆ ಅತ್ಯುನ್ನತವಾದಂಥ ಜನತೆಗೆ ಒಂದು ಏನು ಜನೋಪಕಾರಿ ರಾಜರಾಗಿದ್ದಂಥವರು ಕೆಂಪೇಗೌಡರು. ಇವತ್ತಿನ ಏನಿವತ್ತು ಬೆಂಗಳೂರು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಿರ್ಬೋದು, ಮತ್ತು ನಾಲ್ಕು ದಿಕ್ಕಲ್ಲಿ ಕಟ್ಟಿರ್ತಕ್ಕಂಥ ಕೋಟೆಗಳಾಗಿರ್ಬೋದು, ಅವರ ನೆನಪುಗಳು ಇವತ್ತು ಕೂಡ ಕುರುಹಾಗಿ ಉಳಿದಿವೆ. ಹಾಗಾಗಿ ಅವರ ಜಯಂತಿಯನ್ನು ನಾಡಿನೆಲ್ಲೆಡೆ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದೆ. ನಾವು ಕೂಡ ಯಲಿಯೂರು ಗ್ರಾಮ ಪಂಚಾಯಿತಿಯಲ್ಲಿ ಈ ದಿನ ಅವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಜಯಂತಿಗೆ ಗ್ರಾಮ ಪಂಚಾಯಿತಿಯ ಸನ್ಮಾನ್ಯ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸಹ ಸಾರ್ವಜನಿಕರು ಭಾಗವಹಿಸಿದ್ದಾರೆ. ಅವರಿಗೆ ಈ ಕೆಂಪೇಗೌಡ ಜಯಂತಿಯ ಪರವಾಗಿ ನಾನು ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಪಂಚಾಯಿತಿ ಅಧ್ಯಕ್ಷ ಡಿ ಸೊನ್ನೇಗೌಡ, ಸದಸ್ಯರುಗಳಾದ A Anand, YA Sunil, Lakshmidevamma, K Narayanaswamy, Venkatesh, panchayat PDO Manjunath P, panchayat D group ನೌಕರರಾದ ಚನ್ನಕೇಶವ ಮೂರ್ತಿ, ಕಂಪ್ಯೂಟರ್ ಆಪರೇಟರ್ ಎಂ ಅಶೋಕ್ ಕುಮಾರ್, ಕಾರ್ಯದರ್ಶಿ ಮೋಹನ್ ಬಿಎ.
ಕಾಯಕ ಮಿತ್ರ ಶ್ರೀಮತಿ ಮನುಜ, ವಾಟರ್ ಮ್ಯಾನ್ಗಳಾದಂತಹ Mallesh, Veerappa, Ramu, Harish, Chetan Kumar, Muniraj, bill collector Venkatesh, electrician Ramanjanappa ಹಾಜರಿದ್ದು, ನಾಡಪ್ರಭು ಶ್ರೀ ಕೆಂಪೇಗೌಡರವರ 513ನೇ ಜಯಂತ್ಯೋತ್ಸವವನ್ನು ಆಚರಿಸಿದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.